ಏನೋ ಹೇಳ್ತೀನಿ ಕೇಳ್ತೀಯ? ಪುಟ್ಟ ಕೆಂಚಣ್ಣ ಓಡೋಡಿ ಬಂದು ಮಾತಾಡೋಕೆ ಶುರು ಮಾಡ್ದ. ಅವನಿರೋದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ. ಅಲ್ಲಿ ಇಲ್ಲಂದ್ರೆ ಗೋಸ್ವರ್ಗ ಅಂತ ಇದೆಯಲ್ಲ, ಅದೇ ಅವನ ಮನೆ. ತುಂಬ ದೊಡ್ಡ ಮನೆ, ಗೋಪ್ರೇಮಿಗಳ ಪಾಲಿಗೆ ಅರಮನೆ. 100 ಕಣ್ಣು ಸಾಲೋದಿಲ್ಲ ಅಂತಾರಲ್ಲ, ಆದರೆ ಇಲ್ಲಿಗೆ ಬರೋಕೆ 100ರ ಮೇಲೆ ಇನ್ನೂ 100 ಎಕ್ಸ್ಟ್ರಾ ಕಣ್ಣಿದ್ರೂ ಸಾಕಾಗೋದಿಲ್ಲ. ದೊಡ್ಡ ಮನೆ ಅಂದಮೇಲೆ ಕುಟುಂಬ ಕೂಡ ದೊಡ್ಡದೇ ಅನ್ನಿ. 460 ಭಾರತೀಯ ಗೋವುಗಳು ಇರೋ ಬಡಾವಾಲ ಫ್ಯಾಮಿಲಿ. ಅದೇನು ಅನ್ಯೋನ್ಯತೆ, ಅದೇನು ಪ್ರೀತಿ ಗೊತ್ತಾ? ಹಾಗೆ ನೋಡಿದರೆ ತಳಿಯಲ್ಲಿ, ಗಾತ್ರದಲ್ಲಿ, ವರ್ತನೆಯಲ್ಲಿ ಒಬ್ಬರಿಗೊಬ್ಬರಿಗೆ ತಾಳತಂತಿ ಸೇರೋದಿಲ್ಲ. ಆದರೆ ಇಲ್ಲಿ ಹಾಗಲ್ಲ. ಗೋಸ್ವರ್ಗ ಅಂತ ಹೆಸರಿರೋ ಈ ಮನೆಯಲ್ಲಿ ಗಲಾಟೆ ಗೌಜಿ ಕೇಳೋದೇ ಇಲ್ಲ, ಹೊಡೆದಾಟವೂ ಕಾಣಲ್ಲ. ನಾನೇ ಅಲ್ಲಿ ಸುಮಾರು 2 ತಾಸು ಇದ್ದು ಹೇಳ್ತಾ ಇರೋ ಮಾತಿದು. ಇಡೀ ಮನೆಯಲ್ಲಿ ದೈತ್ಯರಿಗೆ ಏನೂ ಕಮ್ಮಿ ಇಲ್ಲ. ಹಿಳ್ಳೆಗಳು ಕೂಡ ಸಾಕಷ್ಟು ಸಿಗ್ತವೆ. ನಾನು ಗಮನಿಸಿದ್ದು ಏನಂದರೆ, ಯಾವ ಗೋವಿಗೂ ಕೂಡ ಹಗ್ಗವನ್ನು ಅಲ್ಲಿ ಕಟ್ಟೋದೇ ಇಲ್ಲ. ತುಂಬ ವಿಶಾಲವಾದ ಜಾಗದಲ್ಲಿ ಎಲ್ಲಿ ಬೇಕಾದರೂ ಅಲ್ಲಿ ಓಡಾಡೋಕೆ ಫ್ರೀಡಮ್ ಇದೆ. ಎಳೆ ಬಿಸಿಲಿಗೆ ಮೈ ಕಾಯಿಸಿಕೊಂಡು ಮಳೆ ಬಂದಾಗ ಛಾವಣಿ ಹುಡ್ಕೊಂಡು ಇದ್ದು ಬಿಡಬಹುದು. ಹಗ್ಗ ಹಾಕಿ ಕಟ್ಟೋದು ಬಾಣಂತಿ ಹಸುಗಳಿಗೆ, ಚಿಕಿತ್ಸೆ ಪಡಿತಾ ಇರೋ ದನಗಳಿಗೆ ಮಾತ್ರ. ಊಟ ತಿಂಡಿಯೆಲ್ಲ ಹೇಗೆ? ಇವರ ವಾಗತಿ ಮಾಡೋಕೆ ಗೋಪಾಲಕರಿದ್ದಾರೆ. ಹುಲ್ಲು, ಹಿಂಡಿ, ನೀರು ಟೈಮ್ ಟು ಟೈಮ್ ಎಲ್ರಿಗೂ ಸಿಗುತ್ತೆ. ಇಡೀ ಸ್ವರ್ಗವನ್ನು ಕ್ಲೀನ್ ಮಾಡೋ ಕೆಲಸ ಕೂಡ ನಿರಂತರವಾಗಿ ಸಾಗುತ್ತೆ. ಪೆಟ್ಟು ಮಾಡಿಕೊಂಡು ಬಂದಿರೋರಿಗೆ, ಸಾಕಲು ಕಷ್ಟಪಡ್ತಾ ಇರೋ ರೈತನ ಮನೆಯ ಗೋವುಗಳಿಗೆ ಕೂಡ ಇಲ್ಲಿ ಆಶ್ರಯ ಇದೆ. ಔಷಧಿ ಚಿಕಿತ್ಸೆ ಎಲ್ಲವೂ ಲಭ್ಯ. ಈ ಗೋಸ್ವರ್ಗದ ಉದ್ದೇಶ ಏನು ಅಂದರೆ, ಕಾಣೆಯಾಗ್ತಾ ಇರೋ ಭಾರತೀಯ ಗೋವುಗಳ ಸಂರಕ್ಷಣೆ ಮಾಡುವುದು. ಲಾಭಕ್ಕಾಗಿ ಆಗಿದ್ದಿದ್ರೆ ಹೋರಿ ಎತ್ತುಗಳು ಎತ್ತಂಗಡಿ ಆಗ್ತಾ ಇದ್ವೇನೋ. ಯಾರಿಗೂ ಬೇಡ ಅಂತ ಅನಿಸಿರೋ ದೇಸಿ ಹಸುಗಳಿಗೆ ಇಲ್ಲಿ ಆಶ್ರಯ ಇದೆ. ಇವರಿಗೆ ನಿಮ್ಮಿಂದ ಬೇಕಿರುವುದು ನಿಮ್ಮ ಕೈಲಿ ಆಗೋ ಸಹಾಯ ಅಷ್ಟೇ. ದುಡ್ಡು ಕಾಸು ಅಷ್ಟೇ ಅಲ್ಲದೆ ಹುಲ್ಲು, ಹಿಂಡಿ, ಚಿಕಿತ್ಸೆ ಇದಕ್ಕೂ ಸ್ವಾಗತ ಇದೆ. ಗೋವಿನ ಮೇಲೆ ಎಲ್ರಿಗೂ ಜೀವ ಇರುತ್ತೆ. ಸಾಕೋಕೆ ಅನೇಕರಿಗೆ ಅನಾನುಕೂಲವೂ ಜೊತೆಯಲ್ಲಿರುತ್ತೆ. ಆಸರೆ ನೀಡ್ತಾ ಇರೋ ಕೈಗಳಿಗೆ ನಾವಿದ್ದೀವಿ ಅಂದಲ್ಲಿ ಅವರ ಈ ಪುಣ್ಯದ ಕಾರ್ಯ ನಿರ್ವಿಘ್ನವಾಗಿ ಸಾಗುತ್ತೆ. ಏನಂತೀರಾ?